ಇನ್ನು ದಾವಣಗೆರೆಯಲ್ಲೂ ಕೂಡ ಅಷ್ಟೇ ಎಡಬಿಡದೆ ಮಳೆರಾಯ ಸುರಿತಾನೆ ಇದ್ದಾನೆ. ಸ್ವಿಮ್ಮಿಂಗ್ ಪೂಲ್ ಆಗಿ ಮಾರ್ಪಟ್ಟಿದೆ ಹಳೆ ಬಿ ಪಿ ಏನು ಪಿ ಬಿ ರಸ್ತೆ. ನಗರದಲ್ಲಿ ಬೆಳಗ್ಗೆಯಿಂದ ಸುರಿದ ಭಾರಿ ಮಳೆ ನೋಡಿ, ದಾವಣಗೆರೆಯಲ್ಲೂ ಕೂಡ ಎಡೆಬಿಡದೆ ಸುರಿತಾ ಇದೆ ಮಳೆ. ಸ್ವಿಮ್ಮಿಂಗ್ ಪೂಲ್ ಆಗಿ ಮಾರ್ಪಟ್ಟಿದೆ ಹಳೆ ಪಿ ಬಿ ರಸ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ನಗರದಲ್ಲಿ ಬೆಳಗ್ಗೆಯಿಂದ ಸುರಿದ ಭಾರಿ ಮಳೆ, ಸಂಚಾರ ಅಸ್ತವ್ಯಸ್ತವಾಗಿದೆ. ಇನ್ನು ಪುಣೆ ಬೆಂಗಳೂರು ರಸ್ತೆ ಸ್ವಿಮ್ಮಿಂಗ್ ಪೂಲ್ ಆಗಿ ಆ, ಮಾರ್ಪಾಡಾಗಿದೆ. ಮಳೆ ನೀರು ಹೋಗೋದಕ್ಕೆ ದಾರಿ ಇಲ್ಲದೆ ಪಿ ಬಿ ರಸ್ತೆಯಲ್ಲೇ ನೀರು ನಿಂತ್ಕೊಂಡ್ಬಿಟ್ಟಿದೆ. ದಾವಣಗೆರೆ ನಗರದ ಮೂಲಕ ಆ, ಹರಿಹರಕ್ಕೆ ಹೋಗುವಂತ ಒಂದು ರಸ್ತೆ ಇದು. ನೋಡಿ, ರಸ್ತೆಯಲ್ಲಿ ಯಾವ ರೀತಿಯಾಗಿ ನೀರು ನಿಂತ್ಕೊಂಡಿದೆ ಅಂತ ಹೇಳಿ ಇದರಿಂದ ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಜನಜೀವನ ಅಲ್ಲಿ ಅಸ್ತವ್ಯಸ್ತವಾಗಿರುವುದು. ಕೇವಲ ಬೆಂಗಳೂರು ಮಾತ್ರ ಅಲ್ಲ, ರಾಜ್ಯದ ಹಲವೆಡೆ ಕೂಡ ವರುಣ ಆರ್ಭಟಿಸ್ತಾ ಇದ್ದಾನೆ. ಇದರ ಪರಿಣಾಮ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಮತ್ತೊಂದು ಕಡೆ ಈ ರೈತರಿಗೆ ಸಮಸ್ಯೆ ಆಗ್ತಾ ಇರೋದು. ಈಗಾಗಲೇ ಸಿಡಿಲು ಬಡಿದು ಓರ್ವ ರೈತ ಪಾಪ ಮೃತಪಟ್ಟಿದ್ದಾರೆ. ಇದು ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಕಂಡು ಬರ್ತಾ ಇರುವಂತ ದೃಶ್ಯ. ಬಹಳಷ್ಟು ಮಳೆಯಾಗಿ ದಾವಣಗೆರೆಯ ಪ್ರಮುಖ ರಸ್ತೆಗಳೆಲ್ಲವೂ ಕೂಡ ಜಲಾವೃತ ಆಗಿದೆ. ಜಲಾವೃತ ಆಗಿ ಈಗ ಸ್ವಿಮ್ಮಿಂಗ್ ಪೂಲ್ ಆಗಿದೆ ಪಿ ಬಿ ರಸ್ತೆ.
ಆಮೇಲೆ ಮಳೆ ಬಂದಿತ್ತ ಅಲ್ಲಿ? ಹ್ಮ್ ಹ್ಮ್ ಆಯ್ತು.